So guys, welcome back with another video. Seven eight ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಶೋಭಾ ಅವರು ಕಳಪೆ ಅನ್ನೋ ತಗೊಂಡ್ರು.
ಸೊ ಅಲ್ಲಿ ಈ ವಾರದ ಕಳಪೆನ ನಮ್ಮ ಧನರಾಜ್ ಅವರು ಶೋಭಾ ಶೆಟ್ಟಿ ಅವರಿಗೆ ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಿರುವಂಥ ವಿಷಯ ಏನಪ್ಪ ಅಂದರೆ, ಸಿಕ್ಕಾಪಟ್ಟೆ ಸದ್ದು ಮಾಡ್ತಾರಂತ ಅಂದವರೇ ಸೈಲೆಂಟ್ ಆಗಿದ್ದಾರೆ. ಬರೀ ಬಿಲ್ಡಪ್ ಗುರು ಇನ್ನೇನು ಅಲ್ಲ ಅಂತವರು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿರುವಂಥದ್ದು. ಅಂದರೆ ರಜತ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾರೆ, ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅದೇ ಶೋಭಾ ಶೆಟ್ಟಿ ಅವ್ರು ಬರ್ತಿದ್ದಾರೆ ಅಂತ ಬಂದಾಗ ಗುರು ಹಬ್ಬ ಗುರು ಸಖತ್ತಾಗಿ ಆಟ ಆಡ್ತಾರೆ ಹಾಗೆ ಅಂತ ಹೆವಿ ಬಿಲ್ಡಪ್ ಸಿಕ್ತು ಸೋಷಿಯಲ್ ಮೀಡಿಯಾ ಕಡೆಯಿಂದ. ನಾವು ಕೂಡ ಕೊಟ್ವಿ, ಬಟ್ ಅದು ತಕ್ಕಂತೆ ಆಟ ಬರ್ತಿಲ್ಲ. ಯಾಕೋ ಸಿಕ್ಕಾಪಟ್ಟೆ ವೀಕ್ ಆದಂಗೆ ಕಾಣಿಸ್ತಿದ್ದಾರೆ. ಮೊದಲನೇ ವಾರ ತುಂಬ ಚೆನ್ನಾಗಿ ಆಟ ಆಡಿದ್ರು, ಬಟ್ ಈ ವಾರ ಅಷ್ಟಲ್ಲೇ. ಜೊತೆಗೆ ಇವ್ರದ್ದು ಒಂದು ಪ್ರಾಬ್ಲಮ್ ಏನಂದರೆ ಅಕ್ಸೆಪ್ಟ್ ಮಾಡಲ್ಲ, ಸೊ ಅದು ಡಿಸ್ಅಡ್ವಾಂಟೇಜ್ ಆಗಿದೆ. ಇದ್ರ ಜೊತೆಗೆ ಈ ವಾರ ರಾಜ ರಾಣಿ ಮಾಡಿದಂಥ ಎಡ್ವರ್ಟ್ಗಳಿಗೆ ಇಲ್ಲಿರುವಂಥ ಸ್ಪರ್ಧೆಗೂ ಕೂಡ ಸ್ವಲ್ಪ ಬಲಿಪಶುಗಳಾಗೋ ರೀತಿ ಆಯಿತು. ಯಾಕಂದರೆ ಟಾಸ್ಕ್ ಆ ರೀತಿ ಹೋಗಿದೆ, ನೀವೇ ನೋಡಿದಿರ. ಎಷ್ಟೋ ಜನಕ್ಕೆ ಪರ್ಫಾರ್ಮ್ ಮಾಡೋಕ್ಕೂ ಕೂಡ ಟೈಮ್ ಸಿಗಲಿಲ್ಲ, ಒಂದು ಆಪರ್ಚುನಿಟಿ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಆ ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ. ಏನೇನಾಗುತ್ತೆ ಇನ್ನು ಮುಂದೆ ಕಾದು ನೋಡೋಣ.
ನಿಮ್ಮ ಆಕ್ಟಿವಿಟೀಸು ಸ್ವಲ್ಪ ಕಡಿಮೆ ಅಂತ ಕಾಣಿಸ್ತು.
ಸೊ ಇಲ್ಲಿ ರೀಸನ್ ಕೊಡ್ತಿರುವಂಥದ್ದು ಆ್ಯಕ್ಟಿವಿಟೀಸ್ ಕಡಿಮೆ ಅಂತ. ಇನ್ಫ್ಯಾಕ್ಟ್ ನಿಜ ಹೇಳಬೇಕು ಅಂದರೆ ಇಲ್ಲಿ ತುಂಬ ಜನದ ಆ್ಯಕ್ಟಿವಿಟೀಸ್ ಕಡಿಮೆ ಇದೆ. ಅದು ಕೂಡ ಈ ವಾರ ಅಂತ ಬಂದಾಗ ನೀವೇ ನೋಡಿದ್ದೀರ ಟಾಸ್ಕ್ಗಳು ಯಾವ ಥರ ಹೋಗಿದೆ, ಏನು ಕತೆ, ಏನು ಅಂಥದ್ದಿಲ್ಲಪ್ಪ. ಅವ್ರ ಪರ್ಸ್ನಲ್ ವಿಷಯಗಳನ್ನ ಇಟ್ಕೊಂಡು ಅದನ್ನು ಟಾಸ್ಕ್ ಮುಖಾಂತರ ಹೊರಗಡೆ ಹಾಕ್ತಿದ್ರು ಅಷ್ಟೇ. ಅದನ್ನು ಬಿಟ್ಟರೆ ಎಲ್ಲರದು ಅದೇ ಕತೆಗಳು. ಆ್ಯಂಡ್ ಇಲ್ಲಿ ಧನರಾಜ್ ಅವ್ರು ತಗೊಂಡಿರೋದು ಶೋಭಾ ಶೆಟ್ಟಿ ಅವ್ರ ಹೆಸರು, ಹಾಗಾಗಿ ಕ್ಲಾಪ್ ಕೂಡ ಬರ್ತಿದೆ.
ನೀವ್ಯಾಕೆ ನನಗೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಗೈಸ್, ನಿಮ್ಗೆ ಅನ್ಸುತ್ತಾ the Dhanraj ಅವರು ಟಾರ್ಗೆಟ್ ಮಾಡ್ತಾರೆ ಶೋಭಾ ಶೆಟ್ಟಿ ಅಂತ? ಹಾಗೇನಿಲ್ಲ, ಬಟ್ ಎಲ್ಲ ಮೇ ಬಿ ಈಸಿ ಟಾರ್ಗೆಟ್ ಆಗಿರ್ಬೋದೇನೋ. ಇವಾಗ ಈ ವಾರ ಇದ್ದಿದ್ದ ರೀತಿಗೆ ಈಸಿ ಟಾರ್ಗೆಟ್ ಆಗಿದ್ದಾರೆ, ಸೊ ಆಗ ತಗೊಂಡಿರ್ಬೋದು, ಅವ್ರಿಗೆ ಅನ್ಸಿರ್ಬೋದಲ್ವಾ, ನೋಡುವ.
ಲೈಫಲ್ಲಿ ಏನೇನೋ ಫೇಸ್ ಮಾಡಿದ್ದೀನಿ. Twenty four hours jail nothing for me. ಕೊಡಿ.
ಸೊ ಇಲ್ಲಿ ಹೇಳ್ತಿರುವಂಥ ಮಾತು ಆ್ಯಂಡ್ ಇಲ್ಲಿ ಗೊತ್ತಾಗ್ತದೆ ಅವ್ರಿಗೆ ಎಷ್ಟು ಬೇಜಾರಾಗ್ತದೆ, ಹರ್ಟ್ ಆಗ್ತದೆ ಅಂತ. ನಿನ್ನೆ ಕೂಡ ಎಪಿಸೋಡಲ್ಲಿ ಕೂಡ ಸ್ವಲ್ಪ ಬೇಜಾರು ಮಾಡ್ಕೊಂಡಿರೋ ಮೋಕ್ಷ ಜೊತೆ ಮಾತಾಡ್ತಾಯಿದ್ರು ಗೇಮ್ ಹಾಳಾಗಿದ್ದಕ್ಕೆ. ಸೊ ಇಲ್ಲೇ ಗೊತ್ತಾಗ್ತದೆ ಭಯ ಇದೆ, ಏನಾಗುತ್ತೋ ಏನು ಕತೆ ಅಂತ. ಇದ್ರ ಜೊತೆಗೆ ಕಳಪೆ ಪಟ್ಟ ಬೇರೆ, ಸೊ ಇನ್ನೂ ಟ್ರಿಗರ್ ಮಾಡುತ್ತೆ. ಆ್ಯಂಡ್ ನೋಡಬೇಕು, ಬಟ್ ತಲೆ ಕೆಡ್ಸ್ಕೊಳ್ಳೋ ಹಾಗೆ ಅನ್ನೋ ರೀತಿ ಮಾತಾಡ್ತಾರೆ, ಬಟ್ ಸ್ಟಿಲ್ ತಲೆ ಕೆಡ್ಸ್ಕೊತಿದ್ದಾರೆ, ಏನಪ್ಪ ಕತೆ. ಆ್ಯಂಡ್ ಇಲ್ಲಿ ನಮ್ಮ ಗೌತಮಿ ಮತ್ತು ಮಂಜಣ್ಣ ಕೂಡ ಮಾತಾಡ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ಸರ್ಪ್ರೈಸ್.
ಮ
ಇದ್ರ ಬಗ್ಗೆನೇ ಕಳಪೆ ಕೊಟ್ಟಿರೋದಕ್ಕೆ ಸರ್ಪ್ರೈಸ್ ಅಂತ ಅನ್ಕೊಂಡಿದ್ದಾರೆ. ಮೇ ಬಿ ಈ ವಾರ ತುಂಬ ಕಳಪೆ ಪ್ರದರ್ಶನ ಕೊಟ್ಟವರು ಇದ್ದಾರೆ. ಅದರಲ್ಲೂ ಕೂಡ ಈ ರಾಜ ರಾಣಿನೇ, ಯುವ ರಾಣಿ ಮತ್ತು ರಾಜ, ಇವರಿಬ್ಬರಿಂದನೇ ತುಂಬ ತಪ್ಪುಗಳಾಗಿದೆ, ತುಂಬ ಮಿಸ್ಟೇಕ್ ಆಗಿದೆ. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳನ್ನ ಬ್ಲೇಮ್ ಮಾಡೋಕ್ಕಿಂತ ಹೆಚ್ಚಾಗಿ ಇವರಿಬ್ಬರನ್ನೇ ಬ್ಲೇಮ್ ಮಾಡಬೇಕಾಗತ್ತೆ. ಯಾಕಂದರೆ ಇಡೀ ಗೇಮ್ನ ಹಾಳು ಮಾಡಿದ್ದು ಇವರಿಬ್ಬರೇ. ಸೊ ಹಾಗಾಗಿ ಕಳಪೆಗಳನ್ನ ಅವರು ಕೊಟ್ಟರೆ ಚೆನ್ನಾಗಿರೋದು. ಇನ್ಫ್ಯಾಕ್ಟ್ ನಾನು ಯಾವಾಗಲೂ ಹೇಳ್ತೀನಿ, ಒಂದು ಕಾರಣ ಇಟ್ಕೊಂಡು ಕೊಡಬಾರ್ದು ಅಂತ. ಆದರೆ ಅವ್ರು ಮಾಡಿದಂಥ ತಗೊಂಡಂಥ ನಿರ್ಧಾರಗಳೇನಿದೆ, ಅವ್ರು ಆಡಿದಂಥ ಆಟಗಳೇನಿದೆ, ಅದು ಅಲ್ಲಿರುವಂಥ ಬಿಗ್ ಬಾಸ್ ಮನೇಲಿರುವಂಥ ಸ್ಪರ್ಧಿಗಳು ಏನಿದ್ದಾರೆ ಅವ್ರಿಗೆ ಪರ್ಫಾರ್ಮೆನ್ಸ್ನ ಕೊಡೋದಕ್ಕಾಗಲಿಲ್ಲ. ಜೊತೆಗೆ ಅವ್ರ ತಲೆಯಲ್ಲೇ ಒಂದಿಷ್ಟು ತಲೆಯಲ್ಲಿ ಕೂತ್ಕೋತಿತ್ತು, ಜೊತೆಗೆ ಒಂದಿಷ್ಟು ಗಲಾಟೆಗಳು, ಏನೋಪ್ಪ ವಿಚಿತ್ರ. ಬಟ್ ಆದರೆ ಇವಾಗ ಕಾರಣಗಳೇ ಬರ್ತಿಲ್ಲ ಅನ್ಸುತ್ತೆ. ನೋಡೋಣ ಎಷ್ಟು ಜನ ತಗೋತಾರೆ ಏನು ಕತೆ ಅಂತ.
ಇವತ್ತು ನಾನು ಜೈಲ್ಗೆ ಹೋಗ್ತಾ ಇದ್ದೀನಿ, ನೀನು ನೋಡಿ ಅಳ್ಬೇಡ.
ಹಂಡ್ರೆಡ್ ಪರ್ಸೆಂಟ್
ಅಲ್ಲ, ನಾನು ಹೇಳೋದು ರಿಯಲ್ ಜೈಲ್ಗೆ ಹೋದರೆ ಏನು ಕತೆ ಅಂತ. ಹೊರಗಡೆ ರಿಯಲ್ ಜೈಲ್ಗೆ ಹೋದ್ರೇ ಅಷ್ಟು ತೆಗೆಸ್ಕೊಳಕ್ಕೆ ಹೋಗ್ತಿಲ್ಲ. ಈಗ ಹೆಂಗಿರ್ಬೇಕಾದ್ರೆ ಇವರು ಬಿಗ್ ಬಾಸ್ ಮೇಲೆ ಜೈಲ್ಗೆ ಹೋಗೋಕ್ಕೆ ಇಷ್ಟೊಂದು ಹೇಳ್ತಿದಾರಲ್ಲ ಅನ್ಸುತ್ತೆ. ಬಟ್ ಮೇ ಬಿ ಹರ್ಟ್ ಆಗಿರ್ಬೋದು. ಸೊ ಈ ವಾರ ಏನೇನಾಗಿದೆ ನಿಮಗೆ ಗೊತ್ತಲ್ಲ, ಹಾಗಾಗಿ. ಆ್ಯಂಡ್ ಇಲ್ಲಿ ಧನರಾಜ್ ಜೊತೆ ನಮ್ಮ ರಜತ್ ಕುತ್ಕೊಂಡು ಮಾತಾಡ್ತಿರೋದು ಕೇಳ್ಕೊಳ್ಳಿ.
ನೀನು ಕೊಟ್ಟಿದ್ದ ಡಿಸಿಷನ್ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ ಆ್ಯಕ್ಚುಲಿ ಇವಾಗ ಏನು ಗೊತ್ತಾ, ಧನರಾಜ್ ಅವರು ಧನುವಣ್ಣ ಏನಿದ್ದಾರೆ ಅವ್ರು ತುಂಬ ತೆಗೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇಲ್ಲಿ ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ ಒಂದು ಪ್ರಶ್ನೆ ಹುಟ್ಟೆ ಹುಟ್ಟುತ್ತೆ, ಅಲ್ಲ ಗುರು ಈ ಒಬ್ಬರು ಒಂದೇ ನಿರ್ಧಾರ ಮೇಲೆ ನಿಂತ್ಕೊಂಡಿದೆ ಕಳಪೆ ಅನ್ನೋದಂತೂ ಇಲ್ಲ ಅನ್ಕೋತೀನಿ. ಒಂದು ಇವಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಧನರಾಜ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಈ ವಾರದ ಕ್ಯಾಪ್ಟನ್ ಯಾರಪ್ಪ ಅಂದರೆ ನಮ್ಮ ಧನುವಣ್ಣ, ಓಕೆನಾ. ಸೊ ಹಾಗಾಗಿ ಅವರ ಡಿಸಿಷನ್ನೇ ಫೈನ್ ಆಗಿರ್ಬೋದು, ಯಾಕಂದರೆ ಈಕ್ವಲ್ ಆಗಿ ಬಂದಿರ್ಬೋದು. ಹಾಗಾಗಿ ಯಾವುದೋ ಒಂದು ಹೆಸರು ಬಂದಿರುತ್ತೆ, ಅದನ್ನು ಕೊಟ್ಟಿರೋಂಥದ್ದು ಯಾರಪ್ಪ ಅಂದರೆ ಧನುವಣ್ಣ ಅನಿಸುತ್ತೆ. ಅದಕ್ಕೆ ಕಾರಣ ನೀವೇ ಕೇಳಿದ್ದೀರಾ, ಈ ರೀತಿ ಆಗಿರ್ಬೋದು. ಇಲ್ಲ ಕ್ಯಾಪ್ಟನ್ನೇ ಡಿಸೈಡ್ ಮಾಡೋ ರೀತಿಯೂ ಆಗಿರ್ಬೋದು. ಸೊ ಹೀಗಾಗಿ ಈ ಕತೆ ನಡೀತಾ ಇದೆ. ಧನು ಅಣ್ಣಂದು ಯಾಕೆ ಮ್ಯಾಟ್ರ್ ಆಗಿರುತ್ತೆ ಅಂದರೆ ಕ್ಯಾಪ್ಟನ್ ಆಗಿರೋದ್ರಿಂದ ಅನ್ಕೋತೀನಿ, ಈಕ್ವಲ್ ಆಗಂತ ಬಂದಿರೋದ್ರಿಂದ ಬಂದಿರ್ಬೋದು. ಸೊ ನೋಡುವ,
ಬೆಳಗಿರೋದೆಲ್ಲ ಹಾಲಲ್ಲ.
ಏನೆಲ್ಲ ಒಂಥರ ರಾಗ ಎಳಿತವ್ರಲ್ಲ, ಏನು ಕತೆ? ಗೋಲ್ಡ್ ಸುರೇಶ್ ಹೇಳ್ತಾರಂಥ ಮಾತು. ಆ್ಯಕ್ಚುಲಿ ಎಲ್ಲೂ ಇಲ್ಲಿರೋರು ಎಲ್ಲರೂ ಕೂಡ ಒಂದು ರೀತಿ ಒಂದೊಂಥರ ಆಟ ಆಡ್ತಿದಾರೆ.
ತಿಳ್ಕೊ.
ಕಳಪೆ ಕೊಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ.
ಆ್ಯಕ್ಚುಲಿ ಎಷ್ಟೋ ಜನ ಕನಸಿರಲ್ಲ, ಯಾಕಂದರೆ ಪ್ರತಿ ಸಲ ಗೊತ್ತಿದೆ ನಮಗೆ ಯಾವ ಥರ ಕಳಪೆ ಕೊಡ್ತಾರೆ ಅಂತ. ಈ ವಾರ ಈಸಿಯಾಗಿ ಕೊಡ್ಬೋದಾಗಿತ್ತು, ಬಟ್ ಅವನ್ನೆಲ್ಲ ಕೊಟ್ಟರೆ ತುಂಬ ವಾದ ವಿವಾದ ಆಗುತ್ತಲ್ಲ. ಸೇಫ್ ಝೋನ್ ಕಡೆ ಹೋದ್ರೇನೋ ಸೇಫಾಗಿ ಆಟ ಆಡೋಣ ಅಂತ ಅನ್ಸುತ್ತೆ.
ಅಳ್ಬಾರ್ದು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಹ್ಞೂ ಅಳಬಾರ್ದು ಅಂದ್ಬಿಟ್ಟು ಅಳ್ತಿದ್ದಾರೆ ಪಾಪ. ಸಿಕ್ಕಾಡ ಹರ್ಟ್ ಆಗಿದೆ ಆ್ಯಂಡ್ ತುಂಬ ವೀಕ್ ಆದಾಗ ಕಾಣಿಸ್ತಿದ್ದಾರೆ. ಹೇಳೋಕ್ಕಾಗಲ್ಲ ಗುರು, ಈ ವಾರ ಹೋದರೂ ಹೋಗ್ಬೋದು. ಸೊ ನೋಡುವ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಒಂಥರ ಬೇರೆ ಥರ ಹೋಗ್ತಿದೆ ಈ ವಾರ. ಒಟ್ಟಿನ ಪರ್ಸ್ನಲ್ ಆಟಗಳು ಗೇಮಿಗೆ ತೊಗೊಂಡು ಬಂದಿದ್ದೆ, ಇಷ್ಟಕ್ಕೆಲ್ಲ ಕಾರಣ ಆಗಿದೆ ಅನ್ಕೋತೀನಿ. ನಿಮ್ಮ ಪ್ರಕಾರ ಯಾರು ಈ ವಾರದ ಕಳಪೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಉತ್ತಮ ಯಾರು? ಆ್ಯಂಡ್ ಈ ವಾರ ಕ್ಯಾಪ್ಟನ್ ಆಗಿರೋದು ನಾವು ಅನುಮಾನ ಸಾರಿ ನಮ್ಮ ಧನು ಅಣ್ಣ. ಸೊ ಕಂಗ್ರೆಟ್ಸ್ ಹೇಳೋಣ. ಆ್ಯಂಡ್ ಆ್ಯಕ್ಚುಲಿ ಈ ವಾರ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಉತ್ತಮ ಕೂಡ ಅವ್ರಿಗೆ ಹೋಗಬೇಕು ಅನ್ನೋ ನನ್ನ ಆಸೆ, ಯಾಕಂದರೆ ಅವ್ರ ಕಡೆಯಿಂದ ಇಂಪ್ರೂವ್ಮೆಂಟ್ ಕಾಣಿಸ್ತು, ಸ್ಕ್ರೀನ್ ಸ್ಪೇಸ್ನ ತುಂಬ ತೊಗೊಂಡಿದ್ದಾರೆ, ಚೆನ್ನಾಗಿ ಆಟ ಆಡಿದ್ದಾರೆ, ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ. ಸೊ ಹಾಗಾಗಿ ವೆಲ್ ಡನ್ ಧನು ಅಣ್ಣ, ಈ ವಾರ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಸೊ ಸೇಫ್ ಆಗೋಂಥ ಚಾನ್ಸಸ್ ಇದೆ, ಹಾಗಾಗಿ ಒಳ್ಳೇದಾಗಲಿ, ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗಲಿ ಮುಂದೆ. ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.